ಸರ್, ಕೆರಗೋಡಲ್ಲಿ ಇವತ್ತಿಂದ ಹನುಮ ಧ್ವಜ ಅಭಿಯಾನ.
ಮನೆ ಮನೇಲಿ ಹನುಮ ಧ್ವಜ ಹಾರಿಸ್ತೀವಿ, ಯಾವ ಲೈಸೆನ್ಸಿನ ಅವಶ್ಯಕತೆ ಇಲ್ಲ. ನನ್ನ ಮನೆ ಮೇಲೆ ಹನುಮ ಧ್ವಜ ಹಾರಿಸೋದಕ್ಕೆ ಯಾರ್ದಾರು ಅಪ್ಪಣೆ ಬೇಕೇನೋ? ಯಾರ ಅಪ್ಪಣೆ ಅವಶ್ಯಕತೆ ಇಲ್ಲ. ಹನುಮ ಧ್ವಜ ಹಾರಿಸ್ತೇವೆ. ಹನುಮ ಧ್ವಜದ ಮೂಲಕನೇ ಒಂದು ಸಂದೇಶವನ್ನು ನಾವು ಕೊಡ್ತೇವೆ.
ಸರ್, ರಾಮ ಮಂದಿರ ಸರ್, ರಾಜ್ಯದಲ್ಲಿರೋ ರಾಮ ಮಂದಿರ ಮತ್ತು ಹನುಮ ಜಯಂತಿಗಳನ್ನ ಅಭಿವೃದ್ಧಿ ಪಡಿಸೋಕೆ ಅಂತ 100 ಕೋಟಿ ರೂಪಾಯಿನ ಯೋಜನೆ ಮಾಡ್ತಾರಂತೆ ಸರ್.
ಹಾಂ, ನೂರಲ್ರಿ 1000 ಕೋಟಿ ಕೊಟ್ಟರು ಕಡಿಮೆನೆಯಾ? 1000 ಕೋಟಿ ಕೊಟ್ಟರು ಕಡಿಮೆನೆ. ಯಾಕೆಂದರೆ ಹೊಯ್ಸಳರ ಮ್ಯಾನುಮೆಂಟು ಹತ್ತತ್ರ 1000ಕ್ಕೂ ಹೆಚ್ಚು ಇಡೀ ರಾಜ್ಯದಲ್ಲಿದ್ದಾವೆ, 1000ಕ್ಕೂ ಹೆಚ್ಚು. ಅದರಲ್ಲಿ ಹಾಸನ, ಚಿಕ್ಕಮಗಳೂರು ಜಿಲ್ಲೆನಲ್ಲೇ 500-550 ಹೊಯ್ಸಳ ಮ್ಯಾನುಮೆಂಟ್ಸ್ ಇದ್ದಾವೆ. ಇವತ್ತೆಲ್ಲ ಅದನ್ನು ರೆಸ್ಟೋರ್ ಮಾಡೋ ಕೆಲಸ ಆಗಬೇಕಾಗಿದೆ. 1000 ಕೋಟಿ ಕೊಟ್ಟರು ಕಡಿಮೆನೆ, ಕೊಡಬೇಕು.
ಸರ್, ಅಯೋಧ್ಯೆ ಪ್ರಚಾರ ಬಿಜೆಪಿಗೆ ಜಾಸ್ತಿ ಪ್ರಚಾರ ಆಯಿತು ಅನ್ನೋ.
ನನಗದಲ್ರಿ, ನನಗೆ ಕೊಡ್ಬೇಕ್ರಿ. ನಮ್ಮ ಹುಂಡಿ ದುಡ್ಡು ತೆಗಿಯೋದು, ಇನ್ಯಾರಿಗೋ ಕೊಡೋದು ಮಾಡ್ತಿದ್ರಲ್ಲ. ಈಗಾದರೂ ಜನಜಾಗೃತಿ ಆಗಿದೆ, ಕೊಡಬೇಕು. ನಮ್ಮ ದೇವಾಲಯಗಳ ಈಗ ಹೊಯ್ಸಳ ಮ್ಯಾನುಮೆಂಟು, ರಾಷ್ಟ್ರಕೂಟರ ಮ್ಯಾನುಮೆಂಟು, ವಿಜಯನಗರ ಮ್ಯಾನುಮೆಂಟು ಉಳಿಸ್ಕೋಬೇಕೋ ಬೇಡವಾ? ಈಗ 1000 ಕೋಟಿ ಅಲ್ಲ, 10,000 ಕೋಟಿ ಕೊಟ್ಟರು ಬೇಲೂರಿನಂಥ ಒಂದು ದೇವಸ್ಥಾನ ಕಟ್ಟೋಕ್ಕಾಗತ್ತಾ? ಕಟ್ಟೋಕ್ಕಾಗಲ್ಲ. ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದೆ, ಉಳಿಸ್ಕೊಳ್ಬೇಕು. 1000 ಕೋಟಿ ಕೊಟ್ಟರು ಕಡಿಮೆನೆ. ಇದುವರೆಗೂ ಇವರು ಹುಂಡಿ ಹಣ ಲೂಟಿ ಹೊಡೆದಿದ್ದೇ ಬಂದಿದೆ. ಆ ಪಾಪದ ಪ್ರಾಯಶ್ಚಿತ್ತಕ್ಕಾದರೂ ಪ್ರತಿ ವರ್ಷ 1000 ಕೋಟಿ ರೂಪಾಯಿನ ದೇವಾಲಯಗಳ ಪುನರುತ್ಥಾನ ಮತ್ತು ಅದರ ಜೀರ್ಣೋದ್ಧಾರಕ್ಕೆ ಖರ್ಚು ಮಾಡಬೇಕು, ಕೊಡಬೇಕು.
ಸರ್, ಕಾಂಗ್ರೆಸ್ ಸರ್ಕಾರದ.
ಯಾವ ರಾಜಕಾರಣ ನಡೆಯುತ್ತೆ ಇಲ್ವೋ ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ. ನಾವು ನಮ್ಮ ಪ್ರಶ್ನೆ ಇಟ್ಟಿದ್ದು ನೀವು ರಾಷ್ಟ್ರಧ್ವಜ ಹಾರಿಸಿದ್ದಕ್ಕಲ್ಲ. ರಾಷ್ಟ್ರಧ್ವಜ ಅದು ಸರ್ವಮಾನ್ಯ, ಅದು ಎಲ್ಲದಕ್ಕಿಂತ ಎತ್ತರದಲ್ಲಿರಬೇಕು. ಹನುಮಧ್ವಜ ತೆಗೆದೇ ಹಾರಿಸ್ಬೇಕಿತ್ತ? ಇನ್ನೊಂದು ಧ್ವಜಸ್ತಂಭವನ್ನು 118 ಅಡಿ ಎತ್ತರದಲ್ಲಿ ಏರಿಸಿ ರಾಷ್ಟ್ರಧ್ವಜ ಹಾರಿಸಿ ಎಲ್ಲರನ್ನೂ ಕರೆದಿದ್ರೆ ನಾವು ಸೇರಿಕೊಂಡು ರಾಷ್ಟ್ರಗೀತೆ ಹೇಳ್ತಿದ್ವಲ್ಲ. ನೀವು ಒಡೆದಾಳುವ ರಾಜಕಾರಣದ ಭಾಗವಾಗಿಯೇ ಹನುಮಧ್ವಜದ ವಿರುದ್ಧ ರಾಷ್ಟ್ರಧ್ವಜವನ್ನು ಎತ್ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದ್ರಿ. ಅದಕ್ಕೆ ನಾವು ಈಗಲೂ ಕರೆ ಕೊಡ್ತೀವಿ. ರಾಷ್ಟ್ರಧ್ವಜ ನಿಮಗಿಳಿಸೋದು ಕಷ್ಟ, ನಮಗೂ ಗೊತ್ತು. ಇನ್ನೊಂದು 118 ಅಡಿಯ ಎತ್ತರದಲ್ಲಿ ರಾಷ್ಟ್ರಧ್ವಜ ಇದ್ದರೆ 109 ಅಡಿನಲ್ಲಿ ಹನುಮಧ್ವಜ ಹಾರಿಸಿ. ಯಾಕೆ ಹನುಮಧ್ವಜ ಇಳಿಸಿದ್ರಿ? ನಿಮ್ಮ ಹನುಮಧ್ವಜ ಇಳಿಸಿದ ಹಿಂದೂ ವಿರೋಧಿ ನೀತಿ ವಿರುದ್ಧ ನಮ್ಮ ಹೋರಾಟ. ರಾಷ್ಟ್ರಧ್ವಜ ನೀವು ಎತ್ಕಟ್ಟಬೇಕು ಅಂತ ಹಾರಿಸಿದ್ ನಮಗೆ ಗೊತ್ತು. ಎತ್ಕಟ್ಟುವ ಸಂಗತಿ ಅಲ್ಲ, ಜೋಡಿಸೋ ಸಂಗತಿ ಅದು. ರಾಷ್ಟ್ರಧ್ವಜ ಎಲ್ಲರನ್ನೂ ಜೋಡಿಸೋ ಸಂಗತಿ. ನಿಮಗೇನು ಅಂದರೆ ಇಕ್ಕಟ್ಟಿಗೆ ಸಿಗಿಸ್ಬೇಕು. ಹನುಮಧ್ವಜ ಇಳಿಸಿದ್ದನ್ನು ಪ್ರಶ್ನೆ ಮಾಡಬಾರ್ದು. ಅದಕ್ಕೆ ತರಾತುರಿನಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ರಿ. ರಾಷ್ಟ್ರಧ್ವಜ ಹಾರಿಸೋದಕ್ಕೆ ನೀತಿ ನಿಯಮಗಳು ಇದಾವೋ ಇಲ್ವೋ? ಸಂತೋಷ, ರಾಷ್ಟ್ರಧ್ವಜನ ಹಾರಿಸಿದ್ದೀರಿ, ಒಳ್ಳೇದು. ಭಾರತ್ ಮಾತಾ ಕಿ ಜೈ ಅಂದಲೇ ನಮ್ಮ ಬಾಯಿಂದ ಭಾಷಣನೇ ಮಾತೇ ಶುರುವಾಗಲ್ಲ, ಒಳ್ಳೇದು. ಆದರೆ ನೀವು ಇನ್ನೊಂದು 109 ಅಡಿನಲ್ಲಿ ಹಾರಿಸಿ ಹನುಮಧ್ವಜನ, ಇನ್ನೊಂದು ಧ್ವಜಸ್ತಂಭ ಸ್ಥಾಪನೆ ಮಾಡಿ.
ಸರ್, ಇದು ಮಂಡ್ಯ.
ಏನು ಇವ್ರದ್ದೇನಾರು ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತಾ? ಅಥವಾ ಇವರ ತತ್ವ ಹಿಂದೂ ವಿರೋಧಿ ನೀತಿ ಮಾತ್ರನಾ? ಹಾರಿಸ್ಲಿ, ಇನ್ನೊಂದು 118 ಅಡಿನಲ್ಲಿ ರಾಷ್ಟ್ರಧ್ವಜ ಇರಲಿ, 109 ಅಡಿನಲ್ಲಿ ಹನುಮಧ್ವಜ ಇರಲಿ.